Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ, ದೇವನಹಳ್ಳಿಗೆ. ನಮ್ಮಮ್ಮ ಊರು ದೇವನಹಳ್ಳಿ ಹೋಗ್ತಾ ಇದ್ದೀನಿ. ತುಂಬ ದಿನ ಆಯಿತು, ಏನಿಲ್ಲ ಅಂದರೂ ಒಂದು 2 ಮಂತ್ಸ್ ಆಗಿದೆ ಊರಿಗೆ ಹೋಗಿ. ಅದಕ್ಕೆ ಇವತ್ತು ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಸ್ಕೂಲಿಂದ ಡೈರೆಕ್ಟ್ ಹಂಗೆ ಕರ್ಕೊಂಡು ಹೋಗೋಣ ಅಂತ ರೆಡಿ. ನಾನು ಫುಲ್ ರೆಡಿಯಾಗಿದ್ದೀನಿ. ಇವಾಗ ಸ್ಕೂಲ್ ಬಿಡೋ ಟೈಮ್ ಆಗಿದೆ. ಹಂಗೆ ಡೈರೆಕ್ಟು ಸ್ಕೂಲಿಂದ ಹಂಗೆ ಕರ್ಕೊಂಡು ಹೊರಟೋಗ್ತೀನಿ ಊರಿಗೆ. ಅಲ್ಲಿ ಹೋಗಿ ವ್ಲಾಗ್ ಮಾಡ್ತೀನಿ. ಗೈಸ್, ನನ್ನ ಮಗಳನ್ನ ಕರ್ಕೊಂಡೆ. ಯೂನಿಫಾರ್ಮ್ ಡ್ರೆಸ್ಸಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೋದ್ಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊತೀನಿ. ಫೈನಲಿ ದೇವನಹಳ್ಳಿಗೆ ಬಂದೆ. ದೇವನಹಳ್ಳಿಯಲ್ಲಿ ನಮ್ಮ ಮನೆ ಬಂದು ಮಿನಿ ವಿಧಾನಸೌಧ ಇದೆ ಅಲ್ವಾ, ಅದ್ರ ಪಕ್ಕದ ರೋಡೇನೆ. ಫುಲ್ ಡೆಡ್ ಎಂಡ್ ಹೋಗಬೇಕು, ಅಲ್ಲೇ ಇರೋದು ನಮ್ಮ ಮನೆ. ನಾನು ಬ್ಯುಸಿ ಇರೋದ್ರಿಂದ ಬರೋಕ್ಕೆ ಆಗಲಿಲ್ಲ. 2 ಮಂತ್ಸ್ ಆಗಿಬಿಟ್ಟಿದೆ ಊರಿಗೆ ಬಂದು. ಯಾವಾಗಲೂ ಫೋನ್ ಮಾಡಿ ಬೈತಾನೇ ಇದ್ರು, ಬರಲ್ಲ ಊರಿಗೆ ಸರಿಯಾಗಿ ಅಂತ. ಅದಕ್ಕೆ ಸರಿ, ಸ್ವಲ್ಪ ಫ್ರೀ ಇದ್ದೆ ನಾನು, ಅದಕ್ಕೆ ಬಂದೆ, ನೋಡ್ಕೊಂಡು ಹೋಗೋಣ ಮಾತಾಡಿಸ್ಕೊಂಡು ಅಂತ. ಫೈನಲಿ ಬಂದ್ವಿ ದೇವನಹಳ್ಳಿಗೆ. ಇವಳನ್ನ ಕರ್ಕೊಂಡು ಬಂದಿಲ್ಲ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ನಮ್ಮಪ್ಪ ನಮ್ಮಮ್ಮ ಹೆಂಗೆ ಹೇಳ್ತಾರೆ. ಅವಳನ್ನ ಕರ್ಕೊಂಡು ಬಂದಿಲ್ಲ ಅಂದರೆ ನನಗೆ ಅಲ್ಲಿ ವ್ಯಾಲ್ಯೂನೇ ಇಲ್ಲ. ಅಲ್ಲಿ ನೋಡಿ. ನನ್ನ ಮಗಳನ್ನ ಅಲ್ಲೇ ಸೈಡಲ್ಲಿ ನಿಲ್ಲಿಸ್ದೆ. ನೀನು ಬಂದಿಲ್ಲ ಅಂತ ಹೇಳ್ತೀನಿ, ನೀನು ಇಲ್ಲೇ ನಿಂತ್ಕೊಂಡಿರು ಅಂತ ಹೇಳ್ಬಿಟ್ಟು ಅವಳಿಗೆ ಅಲ್ಲೇ ನಿಲ್ಲಿಸ್ಬಿಟ್ಟು ಮನೆ ಹತ್ರ ಹೋದೆ. ಇದೇ ನಮ್ಮ ಮನೆ. ಮಮ್ಮಿ, ఏం చేస్తాండారు? రాలే, నిజంగా రాలే. ನೋಡಿ ಗೈಸ್, ಬಂದಿದ ತಕ್ಷಣ ಹೆಂಗಿದೆಯಾ ಏನು ಅಂತ ನಾನು ಕೇಳಿಲ್ಲ. ಫಸ್ಟ್ ಕೇಳಿದ್ದೆ ಪಾಪು ಎಲ್ಲಿ ಅಂತ. ಅವ್ರಿಗೆ ಅವರೇ ಬೇಕಾಗಿರೋದು ಮೇನು. ನನಗೆ ಅಂತ ಅವಳು ನೋಡ್ಬೇಕು, ಅವಳು ನೋಡ್ಬೇಕು ಅಂತಲೇ ವಾರ ವಾರ ಭಾನುವಾರ ಬಂದರೆ ಸಾಕು ಫೋನ್ ಮಾಡ್ತಾಯಿದ್ರು, ಊರಿಗೆ ಬರ್ತೀರಾ, ಊರಿಗೆ ಬರ್ತೀರಾ ಅಂತ. ನೋಡಿ, ನಮ್ಮಪ್ಪ ಬಂದರು, ಬಂದು ಹುಡುಕ್ತಾವ್ರೆ ಅವಳನ್ನ. ಫಸ್ಟು ಹುಡುಕ್ಬೇಕು, ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದರು. ನೋಡಿ ಗೈಸ್, ನಮ್ಮನೆ ಎಷ್ಟು ಸಿಂಪಲ್ ಆಗಿದೆ.
ಆಗ వచ్చిన ತಕ್ಷಣಕ್ಕೆ ಕಾಸ್ಲು. ಡ್ಯಾಡಿ ಯಾಡ್ಕೋ ಎಸ್ಕೇಪ್ ಐತೆ ನೋಡೋ, దానికే నీకు కాసులు ఇచ్చేసిపోతాండది. ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಅಮ್ಮ ಪಾಯಸ ಎಲ್ಲ ಮಾಡಿದ್ರು, ಬಿಸಿ ಬಿಸಿ ಪಾಯಸ ಕೊಟ್ಟರು, ತಿಂದೆ. ಇವನು ನನ್ನ ತಮ್ಮ ಹೆಂಗಿದ್ದ ಗೊತ್ತಾ ಗಾಯ್ಸ್, ಇವನು ಚೆನ್ನಾಗಿದ್ದ ದಪ್ಪಗೆ, ಏನಾಯಿತು ಫುಲ್ಲು ಹುಷಾರಿಲ್ದಿರ ಆಯಿತು, ಆಮೇಲೆ ಸಣ್ಣ ಆಗ್ಬಿಟ್ಟಿದ್ದ. ಅದಕ್ಕೆ ರೇಗಿಸ್ತಾ ಇದ್ದೀನಿ ಹೆಂಗಾಗಿದ್ಯಾ ನೋಡು ಅಂತ. ಅದಕ್ಕೆ ನೋಡಿ ಹೆಂಗಿದ್ದೀನಿ ಸ್ಟ್ರಾಂಗಾಗಿ ಅಂತ ಸುಮ್ಮನೆ ಬಿಲ್ಡಪ್ ಕೊಡ್ತಾವನಷ್ಟೇ. ಆದರೆ ಚೆನ್ನಾಗಿಲ್ಲ ಇವಾಗ, ಫಸ್ಟು ಚೆನ್ನಾಗಿದ್ದ, ಇವಾಗ ಚೆನ್ನಾಗಿಲ್ಲ. ಮನೆಯಲ್ಲೇ ಇರಲ್ಲ ಇವನಂತೂ, ಒಂದು 5 ನಿಮಿಷ ಮನೇಲಿರೋದೇ ಹೆಚ್ಚು. ಎಷ್ಟು VIP ಆದ್ರೂ ಮನೇಲಿ ಸಿಗ್ತಾರೇನೋ, ಇವನಂತೂ ಸಿಗೋದೇ ಇಲ್ಲ. ಮಾತೆ ಮುಂಚೆ ಹೊರಗಡೆ ಹೋಗ್ತಾ ಇರ್ತಾನಷ್ಟೆ. ಇವ್ರ ಪಾಪ್ಕೆನಾ?
ತಿನ್ನ. ಹಾಂ, ತಿನ್ನು ತಿನ್ನ. ಅವನೇ ಟೇಸ್ಟ್ ಐತೆ.
ಹೆಂಗಿದೆ ಟೇಸ್ಟು? ತಿನ್ನು. ನೋಡಿ ಗೈಸ್, ನಮ್ಮಪ್ಪ ನನ್ನ ಮಗಳಿಗೆ ಮೊಟ್ಟೆ ಬೇಯಿಸ್ಬಿಟ್ಟು ಉಪ್ಪು ಖಾರ ಏನು ಹಿಂಗೆ ಮೆಸ್ಲು ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ ತಿನ್ನಕ್ಕೆ. ಚೆನ್ನಾಗೈತಾ? ఏమదే
ಬೆಳ್ಳಿ ಚೈನ್.
ఎవరికి?
ನಮ್ಮ.
నీకా కావాలా? ನೋಡಿ ಗೈಸ್, ನೀವೇ ನೋಡ್ತಾ ಇದ್ದೀರಲ್ಲ, ನನ್ನನ್ನು ಚೆನ್ನಾಗಿ ನೋಡ್ತಾರ ಇವಳನ್ನ ಚೆನ್ನಾಗಿ ನೋಡ್ತಾರ ಅಂತ. ನೋಡಿ, ನನಗಂತೂ ಫುಲ್ ಅನ್ರೆಸ್ಪೆಕ್ಟ್, ನನ್ನ ಬಗ್ಗೆ ಒಂಚೂರು ಕೇರೇ ಇಲ್ಲ ಅವರಿಗೆ. ಇವಳನ್ನ ಕರ್ಕೊಂಡು ಬಂದಿಲ್ಲ ಅಂತಂದರೆ ನನಗೂ ನೀನೇನಕ್ಕೆ ಬಂದಿದ್ಯಾ ಒಬ್ಬಳೇ ಹೋಗು ಬರಬೇಡ ಅಂತ ಅಂದ್ಬಿಡ್ತಾರೆ ಗೈಸ್ ಇವರು ನಮ್ಮಮ್ಮ ನಮ್ಮಪ್ಪ. ಬಂದಿದ್ದೀನಲ್ಲ ಮಗಳು ಅಲ್ವಾ, ನಾನು ಮಗಳೇ ತಾನೇ ಅವರಿಗೆ, ನನ್ನನ್ನೇ ಮಾತಾಡ್ಸೋಣ ಕೇರ್ ಮಾಡೋಣ ಅನ್ನೋದೇ ಇಲ್ಲ.
ಇಷ್ಟ ಆಯ್ತಾ?
ಫಸ್ಟು ಮೊಮ್ಮಗಳಿರ್ಬೇಕಷ್ಟೇ ಅವರಿಗೆ.
ಖುಷಿನಾ?
ನೈಟು ಹೊರಗಡೆ ಹೋಗೋಣ ಅಂತ ಕರೆದ್ರು ನಮ್ಮಮ್ಮ. ಊಟ ಆದಮೇಲೆ ಸ್ವಲ್ಪ ಬಾ ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತ ಅದೇ ಹೋಗ್ತಾ ಇದ್ದೀವಿ. ದೇವನಹಳ್ಳಿಯಲ್ಲೇ ಅಲ್ಲೇ ಸ್ವಲ್ಪ ಮುಂದೆ ಓಡಾಡ್ಕೊಂಡು ಬಂದ್ವಿ. ಬರ್ಬೇಕಾದ್ರೆ ಚಪ್ಪಲಿ ತೊಗೊಂಡು ಬಂದಿದ್ದೆ ನೋಡಿ, ನನ್ನ ಮಗಳು ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಇವಳಿಗೆ ಚಪ್ಪಲಿ ಮೇಲೆ ಇಂಟ್ರೆಸ್ಟ್ ಜಾಸ್ತಿ, ಯಾವ ಸೈಜೇ ಆಗಿರಲಿ ಅವಳಿಗೆ ಹಾಕ್ಕೊಬೇಕು, ಹಾಕ್ಕೊಂಡು ಓಡಾಡ್ತಾ ಇರಬೇಕು, ಅವಳಿಗೆ ಅದೇ ಇಷ್ಟ. ಮನೆಯೆಲ್ಲ ಚಪ್ಪಲಿ ಹಾಕ್ಕೊಂಡೇ ಓಡಾಡ್ತಾ ಇರ್ತಾಳೆ ಇವಳು. ಮತ್ತು ಗಾಯ್ಸ್, ವೀಡಿಯೋದಲ್ಲಿ ಎಲ್ಲ ತೆಲುಗು ಅಲ್ಲಿ ಮಾತಾಡಿದ್ದೀವಿ, ಅದು ರ್ಯಾಂಡಮ್ ಆಗಿ ವೀಡಿಯೋ ಮಾಡಿದ್ದೆ ನಾನು. ವೀಡಿಯೋಗೋಸ್ಕರ ಕನ್ನಡ ಮಾತಾಡಬೇಕಂತ ಮಾಡಿಲ್ಲ. ಏನಂದರೆ ನಮ್ಮ ಮನೇಲಿ ಮಾತಾಡೋದು ನಾವೆಲ್ಲ ಫಸ್ಟಿಂದನೂ ತೆಲುಗುನೇ, ಆದರೆ ನಾನು ವೀಡಿಯೋಸ್ ಎಲ್ಲ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ನನ್ನ ತಮ್ಮ ನೈಟ್ ಬಂದು ಕ್ರಿಕೆಟ್ ಆಡೋಕೆ ಹೋಗ್ತಾನೆ ಇವನು. ಕ್ರಿಕೆಟ್ ಆಡ್ಬಿಟ್ಟು ಬಂದಮೇಲೆ ಬೆನ್ನೋವು ಅದು ಇದೆಲ್ಲ ಇರುತ್ತಲ್ಲ, ನನ್ನ ಮಗಳಿದ್ರೆ ಅವಳ ಕೈಲಿ ತುಳಿಸ್ಕೊಳ್ಳೋದು ಯಾವಾಗಲೂ ಅಷ್ಟೇ. ಇವನು ಹೋಗೋದು ಆಡೋದು ಬರೋದು, ಇವಳಿಗೆ ಈ ಕಾಟ ಕೊಡ್ತಾನೆ ಯಾವಾಗಲೂ ಮಸಾಜ್ ಮಾಡಿಸ್ಕೊಂಡು. ಇವಳು ಬಂದಾಗೆಲ್ಲನೂ ಅದೇ, ಅವಳಂತೂ ಬೈಕೊಂಡು ಬೈಕೊಂಡು ತುಳ್ಕೊತಾ ತುಳಿತಾಳೆ. ಯಾವಾಗೂ ತುಳಿಬೇಕು ನಾನೇ ಮಾಡಬೇಕಾ ಅನ್ನೋ ಥರ ಇವಳು. ಮತ್ತು ನೈಟ್ಗೆ ಫಿಶ್ ತೊಗೊಂಡು ಬಂದಿದ್ದ ಊಟಕ್ಕೆ.
ಏನಂದರೆ ನಾವು ಹಸ್ಬೆಂಡ್ ಮನೇಲಿ ನಾವು ಜಾಸ್ತಿ ನಾನ್ ವೆಜ್ ಎಲ್ಲ ಮಾಡಲ್ವಲ್ಲ, ಅದರಿಂದ ನಾನು ಊರಿಗೆ ಹೋಗಿದ ತಕ್ಷಣ ನನಗೆ ನಾನ್ ವೆಜ್ ಮಾಡ್ತಾರೆ ಮನೇಲಿ, ಇಲ್ಲಾಂದರೆ ತೊಗೊಂಡು ಬಂದುಬಿಡ್ತಾರೆ. ಅವತ್ತು ಮನೇಲಿ ಮಾಡಿಲ್ಲ, ಹೋಟ್ಲಿಂದನೇ ತಂದಿದ್ದು. ಫಿಶ್ಶು, ಕಬಾಬು ಮತ್ತು ಎಗ್ ರೈಸ್ ತೊಗೊಂಬಂದಿದ್ದ. ಏನಂದರೆ ನನ್ನ ಮಗಳು ಎಗ್ ರೈಸ್ ಬೇಕು ಅಂತ ಕೇಳಿದ್ಲು, ಮತ್ತು ಅವಳು ಫಿಶ್ ತಿನ್ನಲ್ಲ, ಅದರಿಂದ ಅವಳಿಗೆ ಸಪ್ರೇಟ್ ಕಬಾಬ್ ತೊಗೊಂಡು ಬಂದಿದ್ದ. ನಮ್ಮಪ್ಪ ಮಲ್ಕೊಂಬಿಟ್ಟಿದ್ರು, ಅವ್ರು ಊಟ ಮಾಡಿಲ್ಲ. ನಾನು, ನಮ್ಮಮ್ಮ, ನನ್ನ ತಮ್ಮ ಮೂರು ಜನ ಮಾತ್ರ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ನಾನು ಸ್ವಲ್ಪ ಲೇಟಾಗಿ ಎದ್ದೆ, ಏನು ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಎದ್ದೊಳೋಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿದರು. ಎದ್ದು ರೆಡಿ ಆಗಿಬಿಟ್ಟು ತಿಂದಿದ್ದಷ್ಟೇ. ನೋಡಿ, ರೆಡಿ ಆಗಿದ್ದೀನಿ, ಹೋಗ್ಬೇಕು ಊರಿಗೆ ಹೋಗ್ಬೇಕಾದ್ರೆ ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಮ್ಮ ಮನೇಲಿ ನಾವು ಬಂದಾಗ ಇದ್ದಿದ್ದು ಖುಷಿ, ನಾವು ಹೋಗ್ಬೇಕಾದ್ರೆ ಯಾರಿಗೂ ಖುಷಿ ಇಲ್ಲ ನೋಡಿ, ಎಲ್ಲ ಸಪ್ಪಗಾಗ್ಬಿಟ್ಟಿದ್ದಾರೆ. ಇದು ಬಂದು ಸಿಂಗನಾಯಕನಹಳ್ಳಿ ರೈಲ್ವೆ ಗೇಟ್ ಹತ್ರ ರೈಲು ಹೋಗ್ತಾ ಇರೋದು. ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ಎಷ್ಟು ದೊಡ್ಡ ರೈಲು ಗೊತ್ತಾ ಇದು, ಎಷ್ಟೊತ್ತು ನಿಂತಿದ್ದೀವಿ. ವೀಡಿಯೋ ಅದಕ್ಕೋಸ್ಕರನೇ ವೀಡಿಯೋ ಮಾಡ್ಕೊಂಡು ಇನ್ನೂ ಮುಗ್ದಿಲ್ವಲ್ಲ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ, ಆದರೂ ರೈಲ್ ಬರ್ತಾನೇ ಇದೆ. ತುಂಬ ಅಂದರೆ ತುಂಬ ಲಾಂಗ್ ಇದೆ ಇದು ರೈಲ್ ಮಾತ್ರ. ಎಷ್ಟು ಹೊತ್ತು ಗೊತ್ತಾ ಹೋಗ್ತಾನೆ. ಆದರೂ ನೋಡಿ, ಇದು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಆದರೂ ರೈಲ್ ಹೋಗ್ತಾನೇ ಇದೆ. ಎಷ್ಟು ಹೊತ್ತು ಹೋಗಿದೆ ಗೊತ್ತಾ. ಫೈನಲಿ ಮನೆಗೆ ಬಂದೆ ಗಾಯ್ಸ್. ನೋಡಿ, ಇಲ್ಲಿ ಗೇಟ್ ತೆಗ್ದೇ ಇದೆ. ಅಕಸ್ಮಾತ್ ಏನಾದರೂ ಇದೇ ಗೇಟು ನಾವು ಕ್ಲೋಸ್ ಮಾಡ್ಕೊಂಡು ಬಂದಿಲ್ಲ, ಓಪನ್ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಊರಲ್ಲಿರೋ ನಾಯಿ ಎಲ್ಲ ಬಂದ್ಬಿಟ್ಟು ಅವ್ರ ಮನೆ ಹತ್ರ ಇರೋ ಚಪ್ಪಲಿ ಎಲ್ಲ ಎತ್ಕೊಂಡು ಹೊರಟೋಗುತ್ತೆ. ಆದರೆ ಅವ್ರು ಮಾತ್ರ ತೆಗ್ದಿರ್ಬೋದು ಗೇಟು, ಅದೇನೂ ಆಗಲ್ಲ, ಅವಾಗೇನೂ ಆಗಲ್ಲ, ನಾಯಿನೂ ಬರಲ್ಲ, ಏನೂ ಬರಲ್ಲ. ಹಸ್ಬೆಂಡ್ ಮನೇಲೇ ಇದ್ದಾರೆ, ಅವರು ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ರು, ನಾನು ಅದಕ್ಕೆ ಬೀಗ ತೆಗಿತಾ ಇದ್ದೀನಿ. ನಾನು ಮನೇಲಿಲ್ಲ ಅಂದರೆ ಇವರಂತೂ ಕ್ಲೀನಾಗಿ ಇಡಲ್ಲ, ಎಲ್ಲಂದರೆ ಅಲ್ಲಿ ಪಾತ್ರೆ ಸಾಮಾನೆಲ್ಲ ಬಿದ್ದಿರ್ತವೆ. ಬಂದಿದ ತಕ್ಷಣ ಇವಳು ಹೋಗ್ಬಿಟ್ಟು ಅವ್ರ ಅಪ್ಪ ಹತ್ರ ಸೇರ್ಕೊಬಿಟ್ಟಿದ್ದಾಳೆ ನೋಡಿ. ಮತ್ತು ಸ್ವಲ್ಪ ಕೆಲಸ ಇತ್ತು, ಹೋಗ್ತಾ ಇದ್ದೀವಿ ಮೂರು ಜನನು. ರಾಜನ್ ಕುಂಟೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಸ್ವಲ್ಪ ನಮ್ಮದು ಮಿಕ್ಸಿ ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು. ಎಷ್ಟು ರೆಡಿ ಮಾಡಿಸಿದ್ರು ಅದು ಅಲ್ಲಿ ಕರೆಕ್ಟಾಗಿ ಇರ್ತಿತ್ತು, ಮನೆಗೆ ಎತ್ಕೊಂಡು ಬಂದರೆ ಅದು ವರ್ಕೇ ಆಗ್ತಾ ಇರಲಿಲ್ಲ. ಅದಕ್ಕೆ ಹೊಸ ಮಿಕ್ಸಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಮಗೆ ಗೊತ್ತಿರೋರೊಬ್ಬರು ನಮ್ಮ ಮನೇಲೇ ಇದೆ, ನಾನೇ ಕೊಡ್ತೀನಿ, ಏನಕ್ಕೆ ಸುಮ್ಮನೆ ತೊಗೊಳ್ತೀಯಾ ಅಂತ ಅವ್ರ ಮನೇಲಿ 3 ಮಿಕ್ಸಿ ಇತ್ತು ಅಂತ ನನಗೊಂದು ಮಿಕ್ಸಿ ಕೊಟ್ಟರು. ಅದಕ್ಕೆ ಜಾರ್ ಇರಲಿಲ್ಲ, ನಮ್ಮ ಮನೇಲಿರೋ ಜಾರು ಅದಕ್ಕೆ ಆಗ್ತಾ ಇರಲಿಲ್ಲ. ಸರಿ ಹೋಗಿ ಅವ್ರ ಹತ್ರನೇ ಮತ್ತೆ ಜಾರ್ ಹೆಂಗೆ ಕೇಳೋದು ಅಂತ ಹೊಸದೇ ತೊಗೊಳ್ಳೋಣ ಅಂತ ಹೋದ್ವಿ, ತಗೊಂಡೆ. ಮತ್ತು ಬರಬೇಕಾದ್ರೆ ಪೋಲಾರ್ ಬೇರ್ ನೋಡಿದ್ವಿ. ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತುಂಬ ದಿನದಿಂದ ಹೋಗೋಕ್ಕಾಗಿರಲಿಲ್ಲ, ಟೈಮೇ ಸಿಕ್ಕಿರಲಿಲ್ಲ. ಅದಕ್ಕೆ ಸರಿ ಹೋಗಿ ಇವತ್ತು ತಿನ್ನೋಣ ಅಂತ ಹೋದ್ವಿ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು ಗೈಸ್. ತಿಂದರೆ ನನಗೆ ಐಸ್ ಕ್ರೀಮು ಒಂದೇ ಸತಿ ತಿಂದರೆ ಒಂಥರ ಮುಕ್ಕು ಕೊಡ್ದಂಗೆ ಆಗುತ್ತಲ್ಲ, ಆದರೆ ಇಲ್ಲಿ ಏನೂ ಹಂಗೆ ಅನಿಸಿಲ್ಲ, ಇನ್ನೂ ತಿನ್ನಬೇಕು ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಪರವಾಗಿಲ್ಲ, ಚೆನ್ನಾಗಿದೆ. ಹೋಗಿ ಯಾರಾದರೂ ತಿನ್ನೋರಿದ್ರೆ ಹೋಗಿ ತಿನ್ನಿ. ಇದು ಬಂದು ಹೊನ್ನೇನಹಳ್ಳಿ ಹತ್ರ ಇದೆ, ಚೆನ್ನಾಗಿದೆ.
ಹಸ್ಬೆಂಡು ಐಸ್ ಕ್ರೀಮ್ ಆರ್ಡ್ರ್ ಮಾಡೋಕ್ಕೆ ಹೋಗಿದ್ರು, ಅದಕ್ಕೆ ನಾವು ಸುಮ್ಮನೆ ಕುತ್ಕೊಂಡಂಗೆ ವೀಡಿಯೋಸ್ ಮಾಡ್ತಾ ಇದ್ದೀವಿ. ನೋಡಿ, ಅವರೆಲ್ಲ ಆರ್ಡ್ರ್ ಮಾಡ್ತಾ ಇದ್ದಾರೆ. ಐಸ್ ಕ್ರೀಮ್ ತಿನ್ಕೊಂಡು ರಿಟರ್ನ್ ಬರ್ತಾ ಇದ್ವಿ. ರಿಟರ್ನ್ ಬರಬೇಕಾದ್ರೆ ಅಲ್ಲಿ ವಿಶಾಲ್ ಮಾರ್ಟ್ ಕಾಣಿಸ್ತು. ಅದು ಹೊಸ್ದಾಗಿ ಓಪನ್ ಆಗಿತ್ತಂತೆ, ಅವತ್ತೇ ಓಪನ್ ಆಗಿದ್ದಿದ್ದು. ಸರಿ, ಒಂದ್ಸತಿ ನೋಡೋಣ ಏನಿದೆ, ಆಫರ್ಸ್ ಏನಾದರೂ ಇದಾವ ಅಂತ ಒಳಗಡೆ ಹೋದ್ವಿ. ಚೆನ್ನಾಗಿತ್ತು ಎಲ್ಲ, ನ್ಯೂ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಒಂದಷ್ಟು ಇತ್ತು ಆಫರ್ಸು, ಒಂದಷ್ಟು ನಮಗೇನು ತೊಗೋಬೇಕು ಅಂತ ಅನಿಸಿಲ್ಲ. ಯಾಕಂದರೆ ಮೊನ್ನೆನೇ ಟ್ರಿಪ್ ಹೋಗ್ಬೇಕಾದ್ರೇ ಒಂದು 10,000 ಖರ್ಚು ಮಾಡಿಬಿಟ್ಟಿದ್ದು, ತೊಗೊಂಡಿದ್ದೆ ಎಲ್ಲ ಬಟ್ಟೆ ಎಲ್ಲನೂ. ಸುಮ್ಮನೆ ಇನ್ನೊಂದು ಸತಿ ಯಾಕೆ ತಗೊಳ್ಳೋದು, ಒಂದು ಸ್ವಲ್ಪ ದಿನ ಟೈಮ್ ಕೊಡೋಣ, ಏನು ಇಲ್ಲೇ ಇರುತ್ತಲ್ವಾ, ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ನೋಡಿ, ಇದು 150ಗೆ ಫುಲ್ ಸೆಟ್ ಇದೆ. ಅಂದರೆ ನೈಟ್ ಡ್ರೆಸ್ ಥರ ಯೂಸ್ ಮಾಡ್ಬೋದು ಮಕ್ಕಳಿಗೆ. ಟೀ ಶರ್ಟು ಮತ್ತು ಅದಕ್ಕೆ ಒಂದು ಶಾರ್ಟ್ಸ್ ಬಂದಿದೆ, ಚೆನ್ನಾಗಿದೆ. 150 ಅಷ್ಟೇ. ಇದು ಅಷ್ಟೇ, ಇದೊಂದು ಸ್ಕರ್ಟು ಮತ್ತು ಟೀ ಶರ್ಟ್ ಇದೆ. ಇದು ಬಂದು 300 ಇತ್ತು, ಚೆನ್ನಾಗಿತ್ತು. ಮತ್ತು ಇಲ್ಲಿ ಮನೆಗೆ ಏನಾದರೂ ಯೂಸ್ ಆಗೋ ಥರ ಐಟಮ್ಸು, ದಿನಸಿ ಎಲ್ಲ ಸಿಗುತ್ತೆ. ಎಲ್ಲ ಥರ ಐಟಮ್ಸು ಇದೆ ಇಲ್ಲಿ. ಚೆನ್ನಾಗಿತ್ತು. ಆಫರ್ಸೂ ಅಷ್ಟೇ ಚೆನ್ನಾಗೇ ಬಿಟ್ಟಿದ್ದಾರೆ. ಜಾಸ್ತಿ ರೇಟ್ ಅಂತನೂ ಇಲ್ಲ, ಕಮ್ಮಿ ಅಂತನೂ ಇಲ್ಲ, ಮೀಡಿಯಮ್ ಆಗಿ ತಗೋಬೋದು. ನಾನೇನು ತಗೊಂಡಿಲ್ಲ, ಸುಮ್ಮನೆ ಬಂದು ವಾಪಸ್ ಹೋಗಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮಗಳು ನೋಡಿ ಇದು ಒಂದು ಗ್ಲಾಸ್ ತೊಗೊಂಡ್ಲು.
ಅದು ಬೇಕಾ?
ನಾನು ಈ ಪಿಂಕ್ ಕಲರ್ ತಗೋ ಅಂತ, ಅವಳು ಬೇಡ ನನಗೆ ಪರ್ಪಲ್ ಕಲರೇ ಬೇಕು ಅಂತ.
ಇದು ಚೆನ್ನಾಗಿದೆ ತಗೋ.
ಸರಿ, ಯಾವುದೋ ಒಂದು ತಗೋ. ಇದು ಬಂದು 200 ಇತ್ತು, ಅದು ಬರೀ 100 ರುಪೀಸೇ ಇತ್ತು. ಆದರೂ ಅವಳು ಅದನ್ನೇ ತೊಗೊತಿದ್ಲು. ಅವರಪ್ಪ ಯಾವುದೋ ಒಂದು ತೊಗೊಂಡ್ಲಿ ಬಿಡು, ಅವಳು ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನು
ಲೂಸು.
ಅದೇ ಅಂದೆ.
ಕೊಡಿಸಿದ್ರು ಪರ್ಪಲ್ ಕಲರು. ಮತ್ತು ನಾನು 2 ಪೌಚ್ ತೊಗೊಂಡೆ, ಇವಳಿಗೊಂದು ಮತ್ತು ಪ್ರಿಯಾಂಕಗೊಂದು. ಇನ್ನೊಂದು ಯಾವುದೋ ಚುಪ್ಪ ಚುಪ್ಪು ಅಂತ ತೊಗೊಂಡಿದ್ಲು, ಆ ಗ್ಲಾಸ್ ಅಷ್ಟೇ. ಆ ಮೂರೇ ಅಷ್ಟೇ ತೊಗೊಂಡಿದ್ದು ನಾವು, ಇನ್ನೇನು ತೊಗೊಂಡಿಲ್ಲ. ನೋಡಿ, ಇದು ಬಂದು ಕೇಕ್ ವರ್ಲ್ಡ್ ಇದೆ ಅಲ್ವಾ, ಅದ್ರ ಆಪೋಸಿಟೇ ಇದೆ. ಸಿಂಗ್ನಾಯಕನಹಳ್ಳಿಯಲ್ಲಿ ಇರೋದು ಇದು. ಸಿಂಗ್ನಾಯಕನಹಳ್ಳಿಯಲ್ಲಿ ಹೊಸದಾಗಿ ನ್ಯೂ ಬ್ರಾಂಚ್ ಇದು ಓಪನ್ ಆಗಿರೋದು, ವಿಶಾಲ್ ಮಾರ್ಟು. ಅವತ್ತೇ ಓಪನ್ ಆಗಿರೋದ್ರಿಂದ ನೋಡಿ ಅವರು ದೀಪ ಎಲ್ಲ ಇಲ್ಲಿ ಡೆಕೋರೇಟ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಎಲ್ಲ ಬರೋರು ಬರ್ತಾನೆ ಇದ್ದಾರೆ, ಜನ ಮಾತ್ರ ತುಂಬಿದ್ರು. ಮತ್ತೆ ಬರಬೇಕಾದ್ರೆ ಹಂಗೆ ಬಿಗ್ ಮಾರ್ಕೆಟ್ ಹತ್ರ, ನಾವು ಬಿಗ್ ಮಾರ್ಕೆಟಲ್ಲಿ ಏನೂ ತೊಗೊಳಕ್ಕೆ ಬಂದಿಲ್ಲ. ಜಸ್ಟ್ ಇಲ್ಲಿ ಒಂದು ಬಂಗಾರಪೇಟೆ ಚಾಟ್ಸ್ ಇದೆ, ಅಲ್ಲಿ ಚೆನ್ನಾಗಿರುತ್ತೆ ಟೇಸ್ಟು ಚಾಟ್ಸ್ದು, ಅದಕ್ಕೆ ಅದನ್ನು ತಿನ್ನೋಣ ಅಂತ ಬಂದ್ವಿ ಅಷ್ಟೇ. ಬಂದು ನಾನು ನಮ್ಮ ಹಸ್ಬೆಂಡ್ ಮಸಾಲೆ ತೊಗೊಂಡ್ವಿ. ನನ್ನ ಮಗಳಿಗೆ ಅವಳು ಪಾನಿಪುರಿ ಬೇಕು ಅಂದ್ಲು, ಸರಿ ಅಂತ ಅವಳಿಗೆ ಪಾನಿಪುರಿ ಕೊಡಿಸಿದ್ವಿ. ಅದು ತಿನ್ನೋಕ್ಕಾಗಲ್ಲ ಒಂದೇ ಸತಿ, ಆದ್ರೂ ತಿನ್ನಬೇಕಷ್ಟೆ ಅವಳಿಗೆ. ಪಾನಿಪುರಿ ತಿಂದು ಜ್ಯೂಸ್ ಕೊಟ್ಬಿಟ್ಟು ಮನೆಗೆ ಹೋದ್ವಿ ಅಷ್ಟೇ ಗಾಯ್ಸ್. ಇವತ್ತಿನ ವೀಡಿಯೋ ಇಷ್ಟೇ ಗಾಯ್ಸ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟು ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ನನಗೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ವೀಡಿಯೋಸ್ನೆಲ್ಲ ಮಾಡ್ತೀನಿ.